Nigooda Rahasya.
ರೋಚಕ ಸಂಗತಿಗಳ ಅನಾವರಣವೇ ಈ Nigooda Rahasya. ನನ್ನ ಹೆಸರು nikilswamy. ನಿಗೂಢ ರಹಸ್ಯದಲ್ಲಿ ದಸರಾದ ವಿಶೇಷವಾಗಿ ಮೈಸೂರು ಮತ್ತು ಮೈಸೂರಿನ ಅರಸರಿಗೆ ಸಂಬಂಧಪಟ್ಟಂತಹ ನಿಗೂಢ ಕಥಾನಕಗಳನ್ನ ಹೊತ್ತು ತರ್ತಾ ಇದ್ದೀವಿ. mysore dasara ವಿಶ್ವವಿಖ್ಯಾತ, ಎಲ್ರಿಗೂ ಗೊತ್ತು. ಬಟ್ ಅದಕ್ಕೂ ಮುಂಚೆ ದಸರಾ ವಿಜೃಂಭಣೆಯಿಂದ ಎಲ್ಲಿ ನಡೀತಾ ಇತ್ತು? ಹಂಪಿ. ಹೌದು, ಹಂಪಿಯಲ್ಲಿ ವಿಜೃಂಭಣೆಯಿಂದ ನಡೀತಿದ್ದಂತಹ ದಸರಾ ಇಲ್ಲಿಗೆ ಹೇಗೆ ಬಂತು, ಅಲ್ಲಿ ಹೇಗೆ ನಡೀತಾ ಇತ್ತು, ಎಲ್ಲವನ್ನ ಈಗ ನೋಡಿ.
ಹೀಗೆ ಪ್ರಯಾಣ ಆರಂಭಿಸಿದ ನಮ್ಮ ತಂಡ ಹಂಪಿಯ ಕಡೆಗೆ ಮುಖ ಮಾಡಿ ಹೋಗುತ್ತಿರುವಾಗಲೇ ನೆನಪಿಗೆ ಬಂದವರು ಗುರು ವಿದ್ಯಾರಣ್ಯರು. ಅವರೊಬ್ಬರಿಲ್ಲದಿದ್ದರೆ ವಿಜಯನಗರವೆಂಬ ಸಾಮ್ರಾಜ್ಯ ಸ್ಥಾಪನೆಯಾಗುತ್ತಿತ್ತ? ಹೀಗೆ ಸಾಲು ಸಾಲು ಪ್ರಶ್ನೆಗಳು. ಸಾತ್ವಿಕ ಸಿಟ್ಟು ಏನನ್ನು ಮಾಡಬಹುದು? ಇನ್ನೇನು ಮಾಡೋಕೆ ಸಾಧ್ಯವಾಗುತ್ತೆ? ಒಂದಷ್ಟು ಕಣ್ಣೀರನ್ನ ಹಾಕಬಹುದು ಅಥವಾ ಒಂದು ಶಾಪವನ್ನು ಕೊಡಬಹುದು ಅಷ್ಟೇ ಎಂಬುದು ನಿಮ್ಮ ಊಹೆಯಾದರೆ ಅದರಂತಹ ತಪ್ಪು ಇನ್ನೊಂದಿಲ್ಲವೆನ್ನಿಸುತ್ತೆ. ಸರ್ವಸಂಗ ಪರಿತ್ಯಾಗಿಯಾಗಿ ಹಠದಿಂದ ಒಂದು ಬೃಹತ್ ಸಾಮ್ರಾಜ್ಯದ ಸ್ಥಾಪನೆಯಾಯಿತು. ಮುನ್ನೂರು ವರ್ಷಗಳ ಕಾಲ ದಕ್ಷಿಣದಲ್ಲಿ ಸುಭದ್ರ ಹಿಂದೂ ಸಾಮ್ರಾಜ್ಯ ಸ್ಥಾಪನೆಯಾಗುವಂತೆ ಮಾಡಿದ್ದು ಈ ಕಾವಿದಾರಿ ಸನ್ಯಾಸಿ ವಿದ್ಯಾರಣ್ಯರವರೇ. ಈ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯೇ ಒಂದು ಕಥೆಯಾಗುತ್ತೆ. ಮುಂದೆ ಖಂಡಿತ ಅದರ ರಹಸ್ಯಗಳನ್ನ ತಿಳಿಸುತ್ತೇವೆ. ಇಂತಹ ವಿದ್ಯಾರಣ್ಯರು ಹಕ್ಕರಾಯ, ಬುಕ್ಕರಾಯ ಜೊತೆ ಸೇರಿಕೊಂಡು ಬೃಹತ್ ಸಾಮ್ರಾಜ್ಯವನ್ನು ಕಟ್ಟಿದರು, ಬೆಳೆಸಿದರು. ಅಂದಿನಿಂದ ಇಂದಿನವರೆಗೂ ಆ ಸಾಮ್ರಾಜ್ಯದ ಇತಿಹಾಸ ಬರಿಯ ನಮ್ಮ ದೇಶದಲ್ಲಷ್ಟೇ ಅಲ್ಲ, ವಿದೇಶಗಳಲ್ಲೂ ಸಹ ಮನೆ ಮಾತಾಗುವಂತೆ ಮಾಡಿದೆ. ಅಂತಹ ವಿಜಯನಗರ ಸಾಮ್ರಾಜ್ಯದಲ್ಲಿ ನವರಾತ್ರಿಯ ಹಬ್ಬವನ್ನ ಹೇಗೆ ಮಾಡುತ್ತಿದ್ದರು ಎಂಬುವ ಕುತೂಹಲದಲ್ಲೇ ಹೊಕ್ಕಿದ್ದು ನಾವು ಹಂಪಿಗೆ.
ದಸರಾ ಅಂದ್ರೆ ಮೈಸೂರಾ? ಇಲ್ಲ, ದಸರಾ ಅಂದ್ರೆ ಶುರುವಾಗೋದು ಮರೆತು ಹೋಗಿರುವಂತ ಸಾಮ್ರಾಜ್ಯದ ಮಧ್ಯದಲ್ಲಿ. ಎಲ್ಲಿದೆ ಮರೆತು ಹೋದಂತ ಆ ಸಾಮ್ರಾಜ್ಯ, ಮರೆತು ಹೋಗಿರುವಂತ ಆ ಶ್ರೀಮಂತಿಕೆ? ನಾವು ಸ್ಕೂಲಲ್ಲಿ ಓದಿದ್ವಿ, ತುಂಬಾ ಓದಿದ್ವಿ ಇದ್ರ ಬಗ್ಗೆ ಎಲ್ಲ. ಬೀದಿನಲ್ಲಿ ಚಿನ್ನವನ್ನ ಮಾರ್ತಿದ್ರಂತೆ ಅಂತ ಓದಿದ್ವಿ. ಆದ್ರೆ ದಸರಾ ಶುರುವಾಗಿದ್ದು ಇಲ್ಲಿಂದ. ಬಟ್ ದಸರಾ ಏನು ಶುರುವಾಯಿತು?
ಆನೆ ಏನಕ್ಕೆ ಬಂತು, ಅಂಬಾರಿ ಏನಕ್ಕೆ ಬಂತು, ಸಿಂಹಾಸನ ಹೆಂಗ್ ಬಂತು, ಯಾಕೆ ಬಂತು, ಎಲ್ಲವನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ಸರ್. ನಮಸ್ಕಾರ. ನಮ್ಮ ಹೆಸರು ತಿಪ್ಪಣ್ಣ ಅಂತಾರೆ, ಇಲ್ಲೇ ಲೋಕಲ್ ಗೈಡು.
ಓಕೆ ತಿಪ್ಪಣ್ಣವರೇ, ಹ್ಮ್ ಹೇಳಿ.
ಬನ್ನಿ ಈಗ ಒಳಗಡೆ ಹೋಗೋಣ. ನಾವು ಮಹಾನವಮಿ ದಿಬ್ಬದಲ್ಲಿ ಸವಿಸ್ತರವಾಗಿ ಎಲ್ಲ ವಿಶ್ಲೇಷಣೆ ಎಲ್ಲ ಮಾಡ್ತೀನಿ.
ಹಾ ಓಕೆ, ನೀವು ನೋಡಿದಂತಹ ದಸರಾನೇ ಬೇರೆ, ದಸರಾ ಹಂಪಿನಲ್ಲಿ ಆ ಕಾಲದಲ್ಲಿ ಶುರುವಾಗಿದೆ ಬೇರೆ, ಎಲ್ಲವನ್ನ ನೋಡೋಣ.
ಬನ್ನಿ ಸರ್ ಹೋಗೋಣ ಈಗ ಮಹಾನವಮಿ ದಿಬ್ಬಕ್ಕೆ. ಹಾಂ ಬನ್ನಿ
ಈಗ ಏನ್ ನೋಡ್ತಾರಂತ ಜಾಗ ಇದೆಯಲ್ಲ, ಮಹಾನವಮಿ ದಿಬ್ಬ ಅಂತ ಕರೀತಾರೆ. ಇಲ್ಲಿ ಹಂಪಿ ಅವಾಗ ಆ ಕಾಲದಲ್ಲಿ ರಾಜರು ಆಳ್ತಿದ್ದಂತಹ ಸಮಯದಲ್ಲಿ ದಸರಾ ಇಲ್ಲಿ ನಡೀತಾ ಇತ್ತು ಈ ಜಾಗ. ಈ ಜಾಗವನ್ನ ನೋಡಿದ್ರೆ ನಿಮ್ಗೆ ಒಂದು ಸಿನಿಮಾ ಇದೆ, ಬಾಹುಬಲಿ ಅಂತ ಸಿನಿಮಾ. ಆ ಸಿನಿಮಾ ಸೆಟ್ ಇದ್ದಂಗೆ ಆ ಕಡೆ ಅಮ್ಮ ಕೂತಿರ್ತಾರೆ ರಾಜಮಾತೆ, ಇನ್ನೊಂದ್ ಕಡೆ ಪ್ರಭಾಸ್ ಕೂತಿರ್ತಾರೆ, ಆಡಳಿತ ಪಟ್ಟಾಭಿಷೇಕ ನಡೀತಾ ಇರ್ತಾರೆ. ಸೊ ಅದೇ ಅಷ್ಟೇ ದೊಡ್ಡದಾಗಿದೆ. ಅದೇ ತರ ಅಂದ್ರೆ ಈ ತರ ಅವಾಗ ಸೃಷ್ಟಿ ಮಾಡ್ಕೊಂಡು ಬಾಹುಬಲಿ ಸಿನಿಮಾ ಮಾಡಿದ್ದಾರೆ. ಬಟ್ ದಸರಾ ಹೆಂಗ್ ಶುರು ಆಯ್ತು ಎಲ್ಲವನ್ನ ಡೀಟೇಲ್ ಆಗಿ ಹೇಳ್ತಾರೆ ಇವಾಗ.
ಸರ್. ನವರಾತ್ರಿ ನಾಡ ಹಬ್ಬ ಆಗಿ ವಿಜಯನಗರ ರಾಜರು ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಒಂದು ನಾಡ ಹಬ್ಬ ಆಗಿ ಆಚರಣೆ ಮಾಡ್ತಾಯಿದ್ರು.
ಹ್ಮ್
ಇದು ಆ ಕಾಲದಲ್ಲಿ ನಾಡ ಹಬ್ಬ ಅನ್ನೋದಕ್ಕಿಂತ ಮುಂಚೆ ಆ ಕಾಲದಲ್ಲಿ ಇದೊಂದು ಆರ್ಥಿಕ ವರ್ಷ ಅವರಿಗೆ. ಸೊ ಬಡ್ಜೆಟ್ ಇಯರ್ ಅಂತ ಆ ಕಾಲದಲ್ಲಿ ದಕ್ಷಿಣದ ಎಲ್ಲ ಸಾಮಂತ ರಾಜರು ಬಂದು ವಿಜಯನಗರ ರಾಜರಿಗೆ ಮಾಂಡಲಿಕರು, ಅಧೀನ ರಾಜರೆಲ್ಲ ಕಪ್ಪ ಕೊಡ್ತಾಯಿದ್ರು. ಆ ಬಂದಿರತಕ್ಕಂಥ ರಾಜರಿಗೆ ಆಮೇಲೆ ವಿದೇಶಿ ಗಣ್ಯಗಳಿಗೆ ಒಂದು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಅವರೆದುರಿಗೆ ವಿಜಯನಗರದ ಸೈನ್ಯದ ಶಕ್ತಿ ಪ್ರದರ್ಶನ ಆಗ್ತಾಯಿತ್ತು ಮತ್ತು ಶಕ್ತಿ ದೇವತೆಗಳ ಆರಾಧನೆ ಕೂಡ ಇಲ್ಲಿ ನಡೀತಾ ಇತ್ತು ಮಹಾನವಮಿ ದಿಬ್ಬ ಅಂತ. ಇದು ಹದಿನಾಲ್ಕನೇ ಶತಮಾನದಲ್ಲಿ, ಹದಿನೈದನೇ ಶತಮಾನದಲ್ಲಿ, ಹದಿನಾರನೇ ಶತಮಾನದಲ್ಲಿ ಮೂರು ಬೇರೆ ಮೂರು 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 ಹಂತಗಳಲ್ಲಿ ಇದು ಡೆವಲಪ್ ಆಗಿ ನಿಂತ್ಕೊಂಡಿದೆ. ಇದು
ಶ್ರೀ ಕೃಷ್ಣದೇವರಾಯನ ಕಾಲವನ್ನ ವಿಜಯನಗರ ಸಾಮ್ರಾಜ್ಯದ ಸುವರ್ಣಯುಗವೆಂದು ಕರೆಯಲಾಗುತ್ತದೆ. ಈತನ ಆಳ್ವಿಕೆಯನ್ನ, ಸಾಮ್ರಾಜ್ಯದ ವೈಭವವನ್ನ ನೋಡುವುದಕ್ಕೆ ದೇಶ ವಿದೇಶಗಳಿಂದ ದಂಡು ದಂಡೇ ಬರುತ್ತಿತ್ತಂತೆ.
ಚೈನೀಸರು, ಪೋರ್ಚುಗೀಸರು ರಾಜ್ಯದ ಬೇ ದೇಶದ ಬೇರೆ ಬೇರೆ ಕಡೆ ಬಂದು ಮಾಡಿದ್ದಾರೆ. ಹುವಾನ್ ಸಂಗು ನೀವೆಲ್ಲ ಕೇಳಿರ್ಬೋದು. ಸೊ ಚೈನೀಸರು ರೇಷ್ಮೆ ಮಾರ್ಗ ಅಂತಲೇ ಇದೆ, ಸಿಲ್ಕ್ ರೂಟ್ ಅಂತಂದೇಳಿ. ನೀವು ಕಾರ್ ಮುಖಾಂತರನೇ ನೀವು ಚೈನಾಕ್ಕೆ ಹೋಗ್ಬಿಡ್ಬೋದು ಅಂತ silk route, ancient silk route ಇದೆ ರೇಷ್ಮೆ. ಸೊ ಆ ಮಾರ್ಗದಿಂದ ಚೈನೀಸರೆಲ್ಲ ಬರ್ತಾಯಿದ್ರು. ಅದೇನು ಬಾರ್ಡ್ರ್ ನಮಗೆ ಇಂಡಿಯಾಗೆ ಚೈನಾ. ಆಮೇಲೆ ಅರಬ್ಬು ಕೂಡ ಬಾರ್ಡ್ರು, ಪೋರ್ಚುಗೀಸ್, ಆಮೇಲೆ ಇಟಲಿ ಸ್ವಲ್ಪ ದೂರ ಆಗುತ್ತೆ. ಪೋರ್ಚುಗೀಸರು ಅವರೆಲ್ಲ ಈ ವಿಜಯನಗರಕ್ಕೆ ವ್ಯಾಪಾರಕ್ಕೋಸ್ಕರ ಬಂದಿರತಕ್ಕಂಥದ್ದು. ಅವರೆಲ್ಲ ಹಬ್ಬ ನೋಡಿ ಅವರು ಕಂಡಂತೆ ವಿಜಯನಗರದ ಹಬ್ಬವನ್ನು ಎಲ್ಲ ವರ್ಣನೆ ಮಾಡಿದ್ದಾರೆ ಅವರ ಪುಸ್ತಕದಲ್ಲಿ. ಅದು ಕೂಡ ವಿಜಯನಗರ ಮತ್ತು ರಿಬಿಲ್ಟ್ ಮಾಡಲಿಕ್ಕೆ ನಮಗೆಲ್ಲ ಭಾಳ ಸಹಾಯ ಆಗುತ್ತೆ ವಿಜಯನಗರದ ದಸರಾ.
ಹೊಗಳಿಸಿಕೊಳ್ಳುತ್ತಿದ್ದ ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಜಯದಶಮಿ ಅಥವಾ ದಸರಾ ಅದೆಷ್ಟು ವೈಭವದಿಂದ ನಡೆಯುತ್ತಿರಬಹುದಲ್ಲವೇ? ಬೀದಿ ಬೀದಿಗಳಲ್ಲಿ ತಳಿರು ತೋರಣ, ಚಿನ್ನ ಬೆಳ್ಳಿ ಮುತ್ತು ರತ್ನ ವಜ್ರ ವೈಡೂರ್ಯವನ್ನೆಲ್ಲ ಬೀದಿ ಬೀದಿಗಳಲ್ಲಿ ಮಾರಾಟ ಮಾಡುತ್ತಾ ಸಂ
ಮಂಟಪ ಎಲ್ಲ ಯುದ್ಧ ಆದ ನಂತರ ಬೆಂಕಿ ಹಾಕಿ ಸುಟ್ಟು ಹಾಕಿದ್ದಾರೆ. ಇವತ್ತು ಬರೀ ಬೇಸ್ಮೆಂಟ್ ಕಲ್ಲಿಂದ ಕಟ್ಟಿರೋದು ಮಾತ್ರ ನೋಡ್ಬೋದು. ಇಲ್ಲಿ ವುಡನ್ ಪಿಲ್ಲರ್ ಇರೋದಕ್ಕೆ ಸಾಕ್ಷಿ ಕೂಡ ಇದೆ. ಇಲ್ಲಿ ನೋಡಿ, ಮೆಟಲ್ ಸಾಕೆಟ್ ಇದೆ ನೋಡಿ, ಇಲ್ಲಿ ಕಬ್ಬಣದ್ದಿದೆ ಸಾಕೆಟು, ಮೆಟಲ್ ಸಾಕೆಟು, ವುಡನ್ ಪಿಲ್ಲರ್ಸ್ ಎಲ್ಲ ಇತ್ತು, ಎಲ್ಲ ಹಾಳು ಮಾಡಿದ್ದಾರೆ. ಮುಂದಗಡೆ ಎಲ್ಲ ಪ್ಯಾಲಸ್ ಏರಿಯಾ ನೋಡ್ಬೋದು. ಕೋಟೆ ಒಳಗಡೆ ಇದ್ದೇವೆ ನಾವು, ಎಲ್ಲ ಪ್ಯಾಲಸ್ ಏರಿಯಾ ಇದು. ಇದು ಮಹಾನವಮಿ ದಿಬ್ಬ ಅಂತಂದೇಳಿ.
ಇದೇ ಮಹಾನವಮಿ ದಿಬ್ಬ. ಇಲ್ಲೇ ಅಂದು ಮಹಾನವಮಿಯನ್ನ ಆಚರಿಸುತ್ತಿದ್ದಿದ್ದು. ಎತ್ತರವಾದ ಸಭಾಮಂಟಪದಲ್ಲಿ ಸಿಂಹಾಸನದ ಮೇಲೆ ಕಂಕಣಧಾರಿಯಾದ ಮಹಾರಾಜ ಕುಳಿತು ತನ್ನ ಕೈ ಕೆಳಗಿನ ಅರಸರು, ಮಾಂಡಲೀಕರು, ಪಾಳೆಗಾರರ ಜೊತೆಗೆ ಸಂಗೀತಗಾರರು, ನೃತ್ಯಗಾರರು, ಸಾಹಿತಿಗಳು ಹೀಗೆ ಎಲ್ಲರೂ ಇಲ್ಲಿ ಅಂದು ಸೇರಲೇಬೇಕಾಗಿತ್ತು.
ಇವತ್ತು ನೋಡಿ, ಬಿಳಿ ಕಲ್ಲಿದೆಯಲ್ಲ ಅದೆಲ್ಲ ಹದಿನಾಲ್ಕನೇ ಶತಮಾನದಲ್ಲಿ, ಈ ಕರಿಕಲ್ಲಿದೆಯಲ್ಲ ಹದಿನೈದನೇ ಶತಮಾನದಲ್ಲಿ, ಮೇಲ್ಗಡೆ ಶ್ರೀಗಂಧದ ಮಂಟಪ ಇತ್ತು, ಅದು ಹದಿನಾರನೇ ಶತಮಾನದಲ್ಲಿ. ಎಲ್ಲ ಕಾಲಕ್ರಮಣವಾಗಿ ದೊಡ್ಡದಾಗಿ ಬೆಳ್ಕೊಂಡು ಹೋಗಿತ್ತಿದ್ದು. ಸೊ ಮೇಲ್ಗಡೆ ಮಂಟಪ ಇಲ್ಲ, ಅಲ್ಲಿ ರಾಜರು, ಗಣ್ಯ ವ್ಯಕ್ತಿಗಳು, ವಿದೇಶಿ ವ್ಯಕ್ತಿಗಳೆಲ್ಲ ಕೂತ್ಕೊಂಡು ಈ ಒಂದು ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮ ನಡೀತಕ್ಕಂಥದ್ದು ಮತ್ತು ಶಕ್ತಿ ಶಕ್ತಿ ದೇವತೆಗಳ ಆರಾಧನೆ ಆಗ್ತಕ್ಕಂಥದ್ದು.
ವಿಜಯದಶಮಿಯ ನವರಾತ್ರಿ ಹಾಗೂ ಕೊನೆಯ ದಿನ ವಿಜಯನಗರದ ರಾಜಧಾನಿ ಹಂಪಿಯಲ್ಲಿ ಹಬ್ಬದ ವಾತಾವರಣ ಮನೆ ಮಾಡಿರುತ್ತಿತ್ತು. ಒಂಬತ್ತು ದಿನಗಳನ್ನು ವಿಜಯದಶಮಿ ಉತ್ಸವಕ್ಕಾಗಿ ಮೀಸಲಿಡುತ್ತಿದ್ದರು. ಬೆಳಗಿನ ಅರ್ಧ ದಿನವನ್ನು ಅರಸರು, ಮಾಂಡಲೀಕರು ಪ್ರಮುಖ ಪೂಜೆ ಯಜ್ಞ ಯಾಗಾದಿ ಬಲಿದಾನಗಳಿಗೆ ಮೀಸಲಿಡುತ್ತಿದ್ದರು.
ನಾಡ ಹಬ್ಬ ದಸರಾ ಉಟ್ಕೊಂಡಿದ್ದೇ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾದ ಹಂಪಿನಲ್ಲಿ. ಸೊ ಹದಿನಾಲ್ಕನೇ ಶತಮಾನದಲ್ಲಿ ಸಣ್ಣ ಪ್ರಮಾಣದಾಗ ಶುರು ಮಾಡಿದರು. ಅದು ಆ ಕಾಲದಲ್ಲಿ ಏನಂದರೆ ವಿಜಯನಗರ ಸಾಮ್ರಾಜ್ಯ ತುಂಬ ದಕ್ಷಿಣ ಭಾರತದಲ್ಲಿ ಹರಡಿತ್ತಲ್ಲ, ವಿಜಯನಗರದಲ್ಲಿಂದ ಎಲ್ಲ ಕಂಟ್ರೋಲ್ ಮಾಡೋಕ್ಕಾಗ್ತಿರಲಿಲ್ಲ. ಎಲ್ಲ ಸಾಮಂತರು, ಅಧೀನ ರಾಜರೆಲ್ಲ ಇದ್ದರು. ಸೊ ಅವರೆಲ್ಲ ವಾರ್ಷಿಕವಾಗಿ ಕಪ್ಪ ಕೊಡಬೇಕು. ಸೊ ಅವರೆಲ್ಲ ಈ ನವರಾತ್ರಿ ಹಬ್ಬದಲ್ಲಿ ಬಂದು ಕಪ್ಪ ಕೊಡ್ತಾಯಿದ್ರು ವರ್ಷಕ್ಕೊಂದ್ಸರಿ. ನಾವೀಗ ಬಡ್ಜೆಟ್ ಇಯರ್ ಅಂತ ಮಾಡ್ತೀವಿ, ಏಪ್ರಿಲ್ ಟು ಮಾರ್ಚ್. ಆ ಕಾಲ ವಿಜಯನಗರ ಕಾಲದಲ್ಲಿ ಇದು ಒಂದು ಆರ್ಥಿಕ ವರ್ಷ ಅಂತ ಎಲ್ಲ ಸಾಮಂತರು ವರ್ಷಕ್ಕೊಂದ್ಸರಿ ಬಂದು ನವರಾತ್ರಿ ಸಂದರ್ಭದಲ್ಲಿ ಇದು ಕಪ್ಪ ಕೊಡ್ತಕ್ಕಂಥದ್ದೇ ಒಂದು ನವರಾತ್ರಿ. ಅದಕ್ಕೆ ಅವರು ಬಂದಿರೋರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳು, ಶಕ್ತಿ ದೇವತಾ ಆರಾಧನೆಗಳೆಲ್ಲ ನಡೆದು ಸಣ್ಣ ಮಟ್ಟದ ಪ್ರಾರಂಭ ಆಗಿ ಆಮೇಲೆ ದೊಡ್ಡ ಮಟ್ಟದವರೆಗೂ ಹೋಗ್ತಿದ್ವು.
ಪುರೋಹಿತರ ಮಾರ್ಗದರ್ಶನ, ಪರಿವಾರದವರ ಸಹಯೋಗದೊಂದಿಗೆ ಅರಸರು ಪಾಲ್ಗೊಳ್ಳುತ್ತಿದ್ದರು. ಮಧ್ಯಾಹ್ನ ಮೂರರಿಂದ ಮಧ್ಯರಾತ್ರಿಯವರೆಗೆ ಉಳಿದರ್ಧ ದಿನವನ್ನ ವೈಭವ ಪ್ರದರ್ಶನಕ್ಕೆ ಮೀಸಲಿಡುತ್ತಿದ್ದರು. ಸೇನಾಶಕ್ತಿ, ಕಲೆ, ಸಾಹಸ ಪ್ರದರ್ಶನಗಳು, ಚತುರ ಕ್ರೀಡೆಗಳು, ಸಂಗೀತ ವಾದ್ಯ ವೃಂದಗಳು, ಕಾರ್ಯಕ್ರಮಗಳು ನಡೆಯುತ್ತಿದ್ದವು. ಹತ್ತನೆಯ ದಿವಸ ವಿಜಯದಶಮಿಯಂದು ಇಡೀ ದಿನ ಅರಸರು ಉಪವಾಸವಿರುತ್ತಿದ್ದರು. ತಮ್ಮ ಶಕ್ತಿ ಸಾಹಸ ಸಂಪತ್ತುಗಳನ್ನು ಪ್ರದರ್ಶಿಸುತ್ತಿದ್ದರು. ತಮ್ಮ ಆಯುಧಗಳನ್ನು ಕೂಡ ಆಯುಧ ಪೂಜೆ ದಿನ ಪ್ರದರ್ಶನಕ್ಕಿಡುತ್ತಿದ್ದರು.
ಅಲ್ಲಿ ಆ ಕಾಲದಲ್ಲಿ ನಡೀತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಮತ್ತು ಆ ಕಾಲದಲ್ಲಿ ವಿಜಯನಗರದ ಸೈನ್ಯದ ಬಲ ತೋರಿಸಲಿಕ್ಕೆ ಮೆರವಣಿಗೆಲ್ಲ ಹೋಗ್ತಾಯಿತ್ತು. ಅದರ ಮುಂದೆ ಪೆರೇಡೆಲ್ಲ ಹೋಗ್ತಾಯಿತ್ತು. ರಾಜರು, ಗಣ್ಯ ವ್ಯಕ್ತಿಗಳು, ವಿದೇಶಿ ಗಣ್ಯ ವ್ಯಕ್ತಿಗಳೆಲ್ಲ ಕೂತ್ಕೊಂಡು ಆ ಒಂದು ವೀಕ್ಷಣೆ ಮಾಡ್ತಾಯಿದ್ರು. ಆ ಆ ಒಂದು ಉದ್ದೇಶಕ್ಕೆ ಕಟ್ಟಿರ್ತಕ್ಕಂಥದ್ದು. ಆಮೇಲೆ ತುಂಬ ಪ್ರಪಂಚದಲ್ಲಿ ಗಮನ ಸೆಳೆದಿರ್ತಕ್ಕಂಥದ್ದು.
ಇದೇ ದೇವಾಲಯದಲ್ಲಿ ಅಂದು ಪ್ರಾಣಿಗಳನ್ನ ಬಲಿಕೊಟ್ಟು ತಾಯಿಯನ್ನ ಸಂಪನ್ನ ಮಾಡುತ್ತಿದ್ದ ಸ್ಥಳವಂತೆ.
ಪಟ್ಟಣದ ಎಲ್ಲಮ್ಮ ಅಂತ ಈಗಲೂ ಹೆಸರು, ಶಕ್ತಿ ದೇವತೆ. ಆಗಿನ ಕಾಲದಲ್ಲಿ ಈ ಹೆಣ ದೇವತೆಗಳಿಗೆ ಕಾಳಿ, ದುರ್ಗಾ, ಎಲ್ಲಮ್ಮ ಇಂಥವ್ರಿಗೆ ಕುರಿ, ಕೋಣ ಎಲ್ಲ ಬಲಿ ಕೊಡೋದು. ನವರಾತ್ರಿ ಸಂದರ್ಭದಲ್ಲಿ ಸಾವಿರಾರು ಕುಲಿಗಳು, ಕೋರಿಗಳು, ಕ್ವಾಣಗಳು ಎಲ್ಲ ಬಲಿ ಕೊಡ್ತಕ್ಕಂಥ ಜಾಗ. ಅದಕ್ಕೆ ಇದನ್ನು ಪಟ್ಟಣದ ಎಲ್ಲಮ್ಮ ಅಂತ. ನವರಾತ್ರಿ ನಡೀತಕ್ಕಂಥ ಸಂದರ್ಭದಲ್ಲಿ ಕೋಣ ಬಲಿ, ಕುರಿ ಬಲಿ ಎಲ್ಲ ಕೊಡ್ತಾಯಿದ್ರು ಇಲ್ಲಿ.
ಅಂದು ವಿಜಯನಗರದ ಅರಸರಿಗೆ ಮಹಾನವಮಿ ಅಂದ್ರೆ ಅರ್ಥ ಏನ್ ಗೊತ್ತಾ? ಅದು ವರ್ಷದ ಬಜೆಟ್, ಅಂದ್ರೆ ಆರ್ಥಿಕ ವರ್ಷ, ಈಗಿನ ಬಜೆಟ್ ರೀತಿಯಾಗಿ. ಯಾಕೆ ಈ ಬಜೆಟ್ಗೆ ಅಂದು ಪಕ್ಕದ ಅರಸರು ಜೊತೆಗೆ ಪಾಳೆಗಾರರು ಬರಲೇಬೇಕಿತ್ತು? ಯಾಕೆ? ಎಲ್ಲವನ್ನ ಈಗ ನೋಡಿ.
ಹಂಪಿಯ ದಸರಾವೆಂದರೆ ದೇವಲೋಕವೇ ಧರೆಗಿಳಿದು ಬಂದಂತೆ ಕಾಣುತ್ತಿತ್ತಂತೆ. ಯಾವ ಕಡೆ ನೋಡಿದರೂ ತಳಿರು ತೋರಣಗಳು, ಸೈನಿಕರು, ಸಭಾಸದರು, ರಾಜರುಗಳು, ವಿದ್ವಾಂಸರು, ಪುರಪ್ರಮುಖರ ಜೊತೆಯಲ್ಲಿ ಸಾಮಾನ್ಯ ಪ್ರಜೆಗಳು ಎಲ್ಲರಿಗೂ ಈ ಮಹಾನವಮಿ ದಿಬ್ಬಕ್ಕೆ, ಹಬ್ಬದ ಸಂಭ್ರಮಕ್ಕೆ ಆಹ್ವಾನವಿತ್ತು. ಆದರೆ ಇಂದು ಏನೂ ಇಲ್ಲದೆ ಬರಿಯ ಒಂದು ದಿಣ್ಣೆಯಾಗಿ ನಿಂತಿದೆ.
ಬ್ಯಾಂಡ್ ಸೆಟ್ ನೋಡಿ, ಓಲ್ಗದವನು, ಡ್ರಮ್ಮರ್ಸು, ಡ್ಯಾನ್ಸರು. ಆಮೇಲೆ ಇಲ್ಲಿ ಎಲ್ಲ ಕುದುರೆಗಳಿದೆ. ಮೇಲ್ಗಡೆ ಇಲ್ಲಿ ಯುದ್ಧ ಇದು ಹಂಟಿಂಗ್ ಸೀನ್ಸ್ ಇದೆ. ಕೆಳಗಡೆ ಸೈನಿಕರು. ಆಮೇಲೆ ವಿಜಯನಗರ ಕಾಲದಲ್ಲಿ ಮುಸ್ಲಿಮರು ಜನಸಂಖ್ಯೆ ಜಾಸ್ತಿ ಇತ್ತು, ಸೈನಿಕರು ಜಾಸ್ತಿ ಇದ್ದರು, ಕಮಾಂಡರ್ಸ್ ಜಾಸ್ತಿ ಇದ್ದರು. ನೋಡಿ ಅಲ್ಲಿ ಮುಸ್ಲಿಂ ಕಮಾಂಡರ್ಸ್ ನೋಡಿ, ಅಲ್ಲಿ ರಾಜ ಕೂತ್ಕೊಂಡಿದ್ದಾನೆ, ರಾಯಲ್ಟಿ ಫಿಗರು. ಇವು ನೋಡಿ ಸಲಾಮ್ ಮಾಡ್ತಾಯಿದ್ದಾರೆ ಕೆಳಗಡೆ. ಹೆಸರುಗಳೆಲ್ಲ ನೋಡ್ಬೋದು. ಕೆಲವೊಂದೆಲ್ಲ ಮುಸ್ಲಿಂ ಎಂಟರ್ಟೈನರ್ಸ್ ಇದ್ದಾರೆ ಇಲ್ಲಿ ನೋಡಿ, ನೋಡಿ ಕಾಣಿಸ್ತಿದೆ ಮುಸ್ಲಿಂ ಎಂಟರ್ಟೈನರ್ಸ್ ಇರಲ್ಲ ಕಾಣಿಸ್ತಾರೆ. ಸೊ ಆ ಕಾಲ ಹಾಂ ಇದು ಇಲ್ಲಿ ಮುಸ್ಲಿಂ ಎಂಟರ್ಟೈನರ್ಸ್ ಇದ್ದಾರೆ ನೋಡಿ, ಡ್ರಮ್ಮರು, ಡ್ಯಾನ್ಸರು, ಪೈಪರು.
ಹೀಗೆ ಹಂತ ಹಂತವಾಗಿ ನಿರ್ಮಾಣವಾಗಿರುವ ಈ ಮಹಾನವಮಿ ದಿಬ್ಬ ಆಗಿನ ವೈಭವವನ್ನ ಕೆತ್ತನೆಗಳ ಮೂಲಕ ಸುಂದರವಾಗಿ ವಿವರಿಸಿದ್ದಾರೆ. ಅಂದು ಯುದ್ಧಕ್ಕೆ ಬೇಕಾಗಿದ್ದ ಕುದುರೆಗಳು ಎಲ್ಲಿಂದ ಬರುತ್ತಿದ್ದವು ಗೊತ್ತಾ? ಅದನ್ನ ನಾವು ಹೇಳುವುದಕ್ಕಿಂತ ಈ ಕೆತ್ತನೆಯೇ ಹೇಳುತ್ತೆ ನೋಡಿ.
ಇಲ್ಲಿ ನೋಡಿ, ಅರಬ್ ದೇಶದ ಕುದುರೆ ನೋಡಿ, ಇದು ನೋಡಿ ಅವನು ನಡೆಸಲ್ಲ, ಕುದುರೆ ಮಾರ್ಲಿಕ್ಕೆ ತಂದಿರತಕ್ಕಂಥದ್ದು ನೋಡಿ. ನೋಡಿ ಅವನು see the costumes here, mustache. So he brought two horses to sell in this Vijayanagara kingdom. The best breed to horses to ride on it. So ಆಮೇಲೆ ನಮಗೆ ಭಾಳಷ್ಟು ಸಾರಿ ನಮಗೆ ಸೈನ್ಯದಲ್ಲಿ ಸೋಲಾಗ್ತಿತ್ತು. ಕೃಷ್ಣದೇವರ ಅದನ್ನು ಮನಗೊಂಡು, ಸೊ ನಮಗೆ ಯಾಕೆ ಸೋಲಾಗ್ತಿದೆ ಅಂದರೆ ನಾವು ಯುದ್ಧದ ಇದು ಕ್ಯಾವಿಲ್ರಿ ಅಂದರೆ ಕುದುರೆ ಬಲದಲ್ಲಿ ಅಷ್ಟೊಂದು ನಮಗೆ ಪರಿಣಿತಿ ಇರಲಿಲ್ಲ. ಸೊ ಹಾಗಾಗಿ ಅರಬ್ ದೇಶದ ಕುದುರೆ ತರಿಸ್ಕೊಂಡು ಅವ್ರಿಗೆ ಇಲ್ಲಿ ಟ್ರೈನಪ್ ಮಾಡಿ ಅವ್ರು ನಮ್ಮ ಸೈನಿಕರಿಗೆ ಟ್ರೈನಪ್ ಕೊಡೋದ್ಮೇಲೆ we won the lot of battles through that.
ಹೀಗೆ ಪ್ರತಿಯೊಂದು ನೋಡಿಕೊಂಡು ಹಿಂದೆ ಬಂದರೆ ಅಲ್ಲಿ ಕಾಣುತ್ತೆ ಹಿಂಬಾಗಿಲು. ಇದನ್ನ ಕಟ್ಟಲು ಕಾರಣವೇನು ಎಂದರೆ,
ಇದು ದಸರಾ ದಿಬ್ಬದ ಹಿಂಭಾಗ. ಇಲ್ಲಿ ಪ್ಲೇನ್ ಆಗಿದೆ, ಯಾಕಂದರೆ ರಾಜರು ವಿಜಯನಗರ ಆಳ್ತಕ್ಕಂಥ ರಾಜರು ಅಲ್ಲಿ ಸಭೆಗೆ ಬೆನ್ನು ತೋರಿಸ್ಬಾರ್ದಂತ ಹಿಂದ್ಗಡೆಯಿಂದ ಹೋಗಿ ಸಭೆಯನ್ನು ನಡೆಸ್ಕೊಡ್ತಾಯಿದ್ರು. ಸೊ ಹಾಗಾಗಿ ಹಿಂದೆ ಹಿಂದೆ ಹೋಗಲಿಕ್ಕೆ ಎರಡು ಸ್ಟೇರ್ ಕೇಸ್ ಇದೆ. ನಾವು ಈಗಲೇ ಆ ಕಡೆಯಿಂದ ಇಳಿದು ಬಂದಿದ್ವಿ.
ಅಂದು ವಿಜಯನಗರದಲ್ಲಿ ದಸರಾ ಅಂದ್ರೆ ಪ್ರಪಂಚದ ಮೂಲೆ ಮೂಲೆಯಿಂದ ಪ್ರವಾಸಿಗರು ಬರ್ತಿದ್ರಂತೆ. ಬಂದು ಇದರ ಬಗ್ಗೆ ಪುಸ್ತಕಗಳನ್ನ ಬರೆದು ಹಂಚ್ತಾ ಇದ್ರಂತೆ. ಏನಂತ ಬರಿತಾ ಇದ್ರು ಎಲ್ಲವನ್ನ ಈಗ ನೋಡಿ.
ವಿಜಯನಗರ ಸಾಮ್ರಾಜ್ಯದ ವೈಭವದ ಬಗ್ಗೆ ನಾವು ನಮ್ಮ ಹಿರಿಯರು ಬಣ್ಣಿಸಿದಂತಹ ಕಥನಗಳನ್ನು ಮೆಲುಕು ಹಾಕುವುದು. ಹಂಪೆಗೆ ಪ್ರವಾಸ ಹೋಗಿ ಅಲ್ಲಿನ ಪಾಳುಬಿದ್ದ ಗುಡಿಗಳನ್ನು, ಒಡೆದ ಮುರಿದ ನೋವಿನ ಕತೆ ಹೇಳುವ ಕಲ್ಲುಗಳನ್ನು ಕಂಡು ಮರುಗುವುದು ಸಾಮಾನ್ಯವಾಗಿ ಕನ್ನಡಿಗರೆಲ್ಲರ ಅನುಭವ. ನಮ್ಮ ವಿಜಯನಗರ ಹಾಗಿತ್ತಂತೆ, ಹೀಗಿತ್ತಂತೆ ಎಂದು ಅದರ ವೈಭವದ ಬಗ್ಗೆ ಕೇಳುವುದು ನಮ್ಮೆಲ್ಲರ ಮೈಪುಳಕಕ್ಕೆ ಕಾರಣವಾಗುವುದು ದಿಟ.
ಎಲ್ಲ ಸಂಸ್ಕೃತಿ ಐತಿ ಇಲ್ಲಿ, ಕನ್ನಡ ಅಲ್ಲದೆ ತೆಲುಗು, ತಮಿಳು, ಸಂಸ್ಕೃತ, ಆಮೇಲೆ ಹಿಂದೂ ರಾಜರಾದರೂ ಕೂಡ ಪರಧರ್ಮ ಸಹಿಷ್ಣುತೆ. ಇಲ್ಲಿ ಜೈನರಿದ್ದರು, ಶೈವರು, ವೈಷ್ಣವರು, ಮುಸಲ್ಮಾನರು, ಇಲ್ಲಿ ದರ್ಗಾಗಳು, ಗೋರಿಗಳು, ಜೈನ ದೇವಸ್ಥಾನಗಳು, ಶೈವ ವೈಷ್ಣವ.
ಸಾಮ್ರಾಜ್ಯವನ್ನು ಬಣ್ಣಿಸಿದವರಲ್ಲಿ ವಿದೇಶಿ ಪ್ರವಾಸಿಗರು ಬಹಳ ಮಹತ್ವದ ಪಾತ್ರವಹಿಸಿದ್ದು ಅಂದಿನ ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ತಮ್ಮ ಅರಿವಿಗೆ ಸಿಕ್ಕಂತೆ ಬಣ್ಣನೆ ಮಾಡಿದ್ದಾರೆ. ಇದು ಕನ್ನಡ ನಾಡಿನ ಇತಿಹಾಸದ ಬಗ್ಗೆ ಹೆಚ್ಚಿನ ಬೆಳಕು ಚೆಲ್ಲುವ ಮಹತ್ವದ ಬರಹಗಳಾಗಿವೆ.
ಸೊ ಇದು ಸೆವೆಂಟೀನ್ ನೈಂಟಿ ನೈನಲ್ಲಿ ಬ್ರಿಟಿಷ್ ಕ್ಯಾಪ್ಟನ್ ಕಲನ್ ಮೆಕೆಂಜಿನೂ ಇದನ್ನು ರೀಡಿಸ್ಕವರ್ ಮತ್ತೆ ಮರುಸಂಶೋಧನೆ ಮಾಡ್ತಾನೆ. ಅಂದರೆ ಅವನು ಕಂಡುಹಿಡಿದಿರೋದು. ಅವನು ಕಂಡುಹಿಡಿದ್ಬಿಟ್ಟು ಆಮೇಲೆ ಒಬ್ಬ ಇತಿಹಾಸಕಾರ ಕೂಡ ಬರ್ತಾನೆ, ರಾಬರ್ಟ್ ಸಿವಿಲ್ ಅಂತ. ಅವನು ಮರೆತೋದ ಸ ಮಹಾಸಾಮ್ರಾಜ್ಯ ಅಂತ ಒಂದು ಪುಸ್ತಕ ಬರ್ತಾನೆ.
ವಿದೇಶಿಗರ ಬಾಯಲ್ಲಿ ಎಂತಹ ಮಾತು! ಈ ಭೂಮಿಯ ಮೇಲೆ ಇಷ್ಟು ಅದ್ಭುತವಾಗಿ ನಡೆಯುವುದುಂಟೇ ಎಂಬ ಉದ್ಗಾರದ.
Nigooda Rahasya.